ಈಗ ಅದೇ ಟೂ ಬಿ ಎಚ್ ಕೆ ಮನೆ ಇಪ್ಪತ್ತು ಸಾವಿರದ ಐನೂರು ರೂಪಾಯಿ ಆಗಿದೆ. ತುಂಬ ಕಾಸ್ಟ್ಲಿ ಆಗಿಬಿಟ್ಟಿದೆ ಬೆಂಗಳೂರಲ್ಲಿ, ಜೀವನ ಮಾಡೋದು ಕಷ್ಟ. ಸೊ ಮನೆ ಖಾಲಿ ಮಾಡ್ತಾ ಇದ್ದೀವಿ. ಸೊ ಬೆಂಗಳೂರಿಂದ ನಾನು ವಿಲೇಜಿಗೆ ಶಿಫ್ಟ್ ಆಗ್ತಾ ಇದ್ದೀನಿ.
ನಾವು ಮನೆ ಖಾಲಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಅನ್ನೋದಷ್ಟು ಬೇಜಾರಿಲ್ಲ, ಆದರೆ ಎದುರುಗಡೆ ಮನೆ ಚಿಕ್ಕಿ ಅಂತ ಪಾಪು, ಮೂರು ವರ್ಷದ ಪಾಪು, ತುಂಬ ಹಚ್ಕೊಂಡ್ಬಿಟ್ಟಿದ್ವಿ ನಾವು. ನಮ್ಮ ಮಿಸ್ಸಸ್ ಅಂತೂ ತುಂಬ ಹಚ್ಕೊಂಡಿದ್ರು. ಹೋಗ್ತಾ ಇರೋದೇ ಬೇಜಾರಾಗ್ತಾ ಇದೆ. ಇದೇ ನಾವು ಕಟ್ಟಿಸಿರುವಂಥ ಮನೆ. ಸೊ ಪೇಂಟಿಂಗ್ ಇನ್ನೂ ಮಾಡಿಸಿಲ್ಲ.
ನಮಸ್ಕಾರ ಗೆಳೆಯರೇ, ನಾನು Ananth Rao, Anantha Rao athlete YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಬ್ಲಾಗಲ್ಲಿ ಆ್ಯಕ್ಚುಲಿ ನಾವು ಮನೆ ಖಾಲಿ ಮಾಡ್ತಾ ಇದ್ದೀವಿ. ಸೊ ಬೆಂಗಳೂರಿಂದ ನಾನು ವಿಲೇಜಿಗೆ ಶಿಫ್ಟ್ ಆಗ್ತಾ ಇದ್ದೀನಿ. ಸೊ ಬೆಂಗಳೂರು ಆರ್ ಆರ್ ನಗರದಲ್ಲಿದ್ದೆ ನಾನು. ಐದೂವರೆ ವರ್ಷ ನಾನು ಆರ್ ಆರ್ ನಗರದಲ್ಲಿದ್ದೆ. ಸೊ ಇಲ್ಲಿ ಸ್ಪೋರ್ಟ್ಸಿಗೋಸ್ಕರ ಬಂದಿದ್ದು. ಸೊ ಇಲ್ಲಿ ಸ್ಟಾರ್ಟಿಂಗ್ ಬಂದಾಗ ಹದಿನೈದು ಸಾವಿರ ರೂಪಾಯಿ ಇತ್ತು ಮನೆ ಬಾಡಿಗೆ, ಟೂ ಬಿ ಎಚ್ ಕೆ ಮನೆ. ಈಗ ಅದೇ ಟೂ ಬಿ ಎಚ್ ಕೆ ಮನೆ ಇಪ್ಪತ್ತು ಸಾವಿರದ ಐನೂರು ರೂಪಾಯಿ ಆಗಿದೆ. ತುಂಬ ಕಾಸ್ಟ್ಲಿ ಆಗಿಬಿಟ್ಟಿದೆ ಬೆಂಗಳೂರಲ್ಲಿ, ಜೀವನ ಮಾಡೋದು ಕಷ್ಟ. ಸೊ ಹಾಗಾಗಿ ಶಿಫ್ಟ್ ಮಾಡ್ತಾ ಇದ್ದೀನಿ, ಶಿಫ್ಟ್ ಆಗ್ತಾ ಇದ್ದೀನಿ. ಸೊ ಮನೆ ಸಾಮಾನೆಲ್ಲ ಪ್ಯಾಕ್ ಮಾಡಲಿಕ್ಕೆ ಸೊ ನಾನು ಆ್ಯಕ್ಚುಲಿ ಭಾರತ್ ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ಗೆ ಬುಕ್ ಮಾಡಿದ್ದೆ. ಸೊ ಅವರು ಮನೇನ ಮನೇಲಿರೋ ಸಾಮಾನೆಲ್ಲ ಇವಾಗ ಪ್ಯಾಕ್ ಮಾಡ್ತಾ ಇದ್ದಾರೆ.
packers and movers ಬೆಳಗ್ಗೆ ಎಂಟು ಗಂಟೆಗೇ ಬಂದಿದ್ದಾರೆ. ಎಂಟು ಗಂಟೆಗೆ ಬಂದು ಅವರು ಸಾಮಾನನ್ನ ಪ್ಯಾಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಸ್ನೇಹಿತರೆ. ನಾನೀಗ ಆ್ಯಕ್ಚುಲಿ ಶಿಫ್ಟ್ ಆಗ್ತಾ ಇರೋದು ವಿಲೇಜ್ಗೆ. ನಮ್ಮ ಹೆಂಡತಿ ಊರು ತಾಳಗುಪ್ಪ. ಸೊ ಅಲ್ಲಿಂದ ಒಂದು ಎರಡು ಕಿಲೋಮೀಟ್ರು ಹಿರೇಮನೆ ಅಂತ ಹೇಳ್ಬಿಟ್ಟು ಅಲ್ಲಿ ಅವ್ರದ್ದು ಜಾಗ ಇದೆ. ಅವ್ರ ಜಾಗದಲ್ಲಿ ಒಂದು ಚಿಕ್ಕದಾಗಿ ಮನೆ ಕಟ್ಕೊಂಡಿದ್ದೀವಿ. ಸೊ ಅಲ್ಲಿಗೀಗ ಶಿಫ್ಟ್ ಆಗ್ತಾಯಿದ್ದೀನಿ. ಸೊ ಇಲ್ಲಿಂದ ಆರ್ ಆರ್ ನಗರದಿಂದ ಅಲ್ಲಿಗೆ ಹೋಗ್ಲಿಕ್ಕೆ ಟೋಟಲಾಗಿ ನಾನ್ನೂರು ಕಿಲೋಮೀಟ್ರ್ ಆಗುತ್ತೆ. ಸೊ ನಾನ್ನೂರು ಕಿಲೋಮೀಟ್ರು ಹೋಗಬೇಕು ಈ ಸಾಮಾನೆಲ್ಲ ತೊಗೊಂಡು. So packers and movers. So ಹಾಗಾಗಿನೇ ಬೆಳಗ್ಗೆ ಎಂಟು ಗಂಟೆಗೆ ಬಂದು ಸ್ಟಾರ್ಟ್ ಮಾಡಿದ್ದಾರೆ ಪ್ಯಾಕು ಪ್ಯಾಕಿಂಗ್ಸು. ಇವ್ರು ಪ್ಯಾಕರ್ಸ್ ಆ್ಯಂಡ್ ಮೂವರ್ಸು ಪ್ರತಿಯೊಂದು ಸಾಮಾನುಗಳನ್ನ ಬಾಕ್ಸ್ಗಳನ್ನ ಬಾಕ್ಸ್ಗಳನ್ನ ತಂದು ಅದರಲ್ಲಿ ಪ್ಯಾಕ್ ಮಾಡ್ತಾರೆ. ಸೊ ಕೆಲವೊಂದು ವಸ್ತುಗಳು ಸೂಕ್ಷ್ಮವಾಗಿರೋ ವಸ್ತುಗಳು ಡ್ಯಾಮೇಜ್ ಆಗಬಾರ್ದು ಅಂತೇಳಿ ಅದಕ್ಕೆ ಬಲೂನ್ ಕವರ್ಗಳನ್ನು ಹಾಕ್ತಾರೆ. ಹಾಕ್ಬಿಟ್ಟು ಎಲ್ಲ ಬಾಕ್ಸ್ಗಳಲ್ಲಿ ಪ್ಯಾಕ್ ಮಾಡ್ಕೊತಾರೆ. ಪ್ರತಿಯೊಂದು ವಸ್ತುಗಳನ್ನು ಅವರೇ ಪ್ಯಾಕ್ ಮಾಡ್ಕೊತಾರೆ, ನಾವೇನು ಪ್ಯಾಕ್ ಮಾಡೋಂಗಿಲ್ಲ. ನೀವು ನೋಡ್ತಾ ಇರ್ಬೋದು, ಬೀರಲ್ಲಿರೋ ಬಟ್ಟೆಗಳನ್ನು ಸಹಿತ ನಾವು ತೆಗಿಯಂಗಿಲ್ಲ. ನಾನು ಆ್ಯಕ್ಚುಲಿ ಫೋನ್ ಮಾಡಿ ಕೇಳಿದ್ದೆ, ಬೀರುಗಳಿರೋ ಬೀರುಗಳಲ್ಲಿರೋ ಬಟ್ಟೆಗಳನ್ನ ನಾವು ತೆಗ್ದು ಇಟ್ಟಿರಬೇಕಾ ಅಂತ. ಇಲ್ಲ ಇಲ್ಲ, ಅದನ್ನೇ ನಾವೇ ಅದನ್ನು ಕೂಡ ನಾವೇ ಮಾಡ್ಕೊತೀವಿ ಅಂತ ಹೇಳಿದ್ರು ಅವ್ರು. ಅದೇ ಥರ ಪ್ರ ಯಾವ ವಸ್ತುಗಳನ್ನ ನಮ್ಮನ್ನ ಮುಟ್ಟಕ್ಕೆ ಬಿಟ್ಟಿಲ್ಲ, ಅವರೇ ಇಲ್ಲ ನಾವೇ ಮಾಡ್ತೀವಿ ಅಂತೇಳಿ ಪ್ರತಿಯೊಂದು ವಸ್ತುನೂ ಅವರೇ ಪ್ಯಾಕ್ ಮಾಡ್ತಾಯಿದ್ದಾರೆ.
ವಸ್ತುಗಳೆಲ್ಲ ಪ್ಯಾಕ್ ಆದಮೇಲೆ ಅದನ್ನೆಲ್ಲ ಒಂದು ಕಡೆ, ಪ್ಯಾಕ್ ಆಗಿರೋ ವಸ್ತುಗಳನ್ನ ಒಂದು ಕಡೆ ಇಟ್ಕೊತಾ ಇದ್ದಾರೆ. ಆ್ಯಕ್ಚುಲಿ ಮನೆ ಇರೋದು ತರ್ಡ್ ಫ್ಲೋರ್ನಲ್ಲಿ. ಸೊ ವಸ್ತುಗಳನ್ನೆಲ್ಲ ಲಿಫ್ಟಲ್ಲಿ ತರ್ಡ್ ಫ್ಲೋರಿಂದ ಕೆಳಗಡೆ ಗ್ರೌಂಡ್ ಫ್ಲೋರ್ಗೆ ತೊಗೊಂಡೋಗಿ ಅಲ್ಲಿ ಜೋಡಿಸ್ಕೊಳ್ಳೋಕ್ಕೋಸ್ಕರ ಲಿಫ್ಟ್ ಲಿಫ್ಟಲ್ಲಿ ತೊಗೊಂಡೋಗ್ತಾ ಇದ್ದಾರೆ ಎಲ್ಲ ವಸ್ತುಗಳನ್ನ.
ಬಲ್ಬ್ಗಳು ತೆಗಿಬೇಕು, ಬಲ್ಬುಗಳು. ಹ್ಮ್ ಹ್ಮ್.
ನೀವು ಇಲ್ಲಿ ನೋಡ್ತಾ ಇರ್ಬೋದು, ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ ಎಲ್ಲ ವಸ್ತುಗಳನ್ನ ತಂದು ಜೋಡಿಸಿದ್ದಾರೆ. ಇವ್ರು ಆ್ಯಕ್ಚುಲಿ ಲೋಡ್ ಮಾಡೋಕ್ಕೆ ಹೋಗೋದಿಲ್ಲ, ಎಲ್ಲ ವಸ್ತುಗಳನ್ನ ತಂದು ಪ್ಯಾಕ್ ಮಾಡಿ ಕೆಳಗಡೆ ಇಟ್ಕೊಂಡು ಆಮೇಲೆ ಒಂದೊಂದಾಗಿ ವಸ್ತುನ ಯಾವ್ದು ಫಸ್ಟ್ ಇಡಬೇಕು, ಸೆಕೆಂಡ್ ಯಾವ್ದು ಇಡಬೇಕು ಅಂತ ಯೋಚನೆ ಮಾಡಿ ಆಮೇಲೆ ಗಾಡಿನ ಗಾಡಿ ಒಳಗಡೆ ಜೋಡಿಸ್ಕೊತಾರೆ ಇವರು. ನಮ್ಮನೆ ವಸ್ತುಗಳು ಸ್ವಲ್ಪ ಜಾಸ್ತಿನೇ ಇದೆ ಅಂತ ಹೇಳ್ಬೋದು. ಯಾಕೆ ಅಂದರೆ ನಂದು ಜಿಮ್ ಜಿಮ್ ಎಕ್ವಿಪ್ಮೆಂಟ್ಸ್ಗಳು, ಟೇಬಲ್ ಟೆನ್ನಿಸ್ ಐಟಮ್ಸು, ಸೊ ಇವೆಲ್ಲ ಇದೆ, ಸ್ವಲ್ಪ ಜಾಸ್ತಿನೇ ಇದೆ ನಮ್ಮದು ಐಟಮ್ಸ್ಗಳು. ನೋಡಿ, ಈಗ ಪ್ರತಿಯೊಂದು ವಸ್ತುಗಳನ್ನ ಒನ್ ಬೈ ಒನ್ ಲೋಡ್ ಮಾಡ್ತಾ ಇದ್ದಾರೆ ಗಾಡಿನಲ್ಲಿ. ಆ್ಯಕ್ಚುಲಿ ಇರೋರು ನಾಲ್ಕೇ ಜನ ಇರೋದು. ಸೊ ನಾಲ್ಕೇ ಜನ ಎಲ್ಲ ವಸ್ತುಗಳನ್ನ ತೆಗ್ದು ಪ್ಯಾಕ್ ಮಾಡಿ ಅದನ್ನು ಗಾಡಿಗೆ ಲೋಡ್ ಮಾಡೋದು. ಸೊ ಇಷ್ಟೆಲ್ಲ ಕೆಲಸ ನಮಗೆ ನಿಜ ಸಾಧ್ಯ ಇಲ್ಲ. ಅವರು ತುಂಬ ಇದೇ ಕೆಲಸ ಅವ್ರು ಮಾಡಿ ಮಾಡಿ ಅಭ್ಯಾಸ ಆಗಿದೆ. ಸೊ ಅವ್ರು ತುಂಬ ಫಾಸ್ಟಾಗೇ ಮಾಡ್ತಾಯಿದ್ದಾರೆ. ಆ್ಯಕ್ಚುಲಿ ಮಧ್ಯ ಒಂದು ಸ್ವಲ್ಪ ಟಿ ಅವ್ರು ತಿಂಡಿನೂ ತಿಂದಿರಲಿಲ್ಲ. ಆ್ಯಕ್ಚುಲಿ ಹನ್ನೆರಡುವರೆಗೆ ತಿಂಡಿ ಮಾಡಿ ಅಂತ ಹೇಳಿದ್ವಿ, ಬಟ್ ಇಲ್ಲ ಅಂತೇಳಿ ಅವರು ಹೋಟೆಲ್ಗೆ ಹೋಗಿ ತಿಂಡಿ ತಿಂದ್ಕೊಂಡು ಬರ್ತೀನಿ ಅಂತ ಹೇಳಿದ್ರು. ಸೊ ತಿಂಡಿ ತಿಂದ್ಕೊಂಡು ಮತ್ತೆ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ. ನಾವು ಮನೆ ಖಾಲಿ ಮಾಡ್ಕೊಂಡು ಹೋಗ್ತಾಯಿದ್ದೀವಿ ಅನ್ನೋದಷ್ಟು ಬೇಜಾರಿಲ್ಲ, ಆದರೆ ಎದುರುಗಡೆ ಮನೆ ಚಿಕ್ಕಿ ಅಂತ ಪಾಪು, ಮೂರು ವರ್ಷದ ಪಾಪು, ತುಂಬ ಹಚ್ಕೊಂಡ್ಬಿಟ್ಟಿದ್ವಿ ನಾವು. ನಮ್ಮ ಮಿಸ್ಸಸ್ ಅಂತೂ ತುಂಬ ಹಚ್ಕೊಂಡಿದ್ರು. ಅವಳನ್ನ ಬಿಟ್ಟು ಹೋಗ್ತಾ ಇರೋದೇ ಬೇಜಾರಾಗ್ತಾಯಿದೆ.
ಪ್ರಭಾ, ಅವಳಿಗೆ ಎತ್ಕೋ ಪಾಪುನ.
ಫೋಟೋ ತೆಗ್ದಿರುತ್ತಲ್ಲ, ನೀವು ಶರ್ಟ್ ಹಾಕೊಂಡಿಲ್ಲಲ್ಲ.
ಹ್ಮ್ ಇರ್ಲಿ. ಅಯ್ಯೋ ನಮ್ ಪುಟಾಣಿನ.
ಹಾಯ್.
ಹಾಯ್ ಚಿಕ್ಕಿ.
ಆಂಟಿ ನನ್ ಬಿಟ್ಟು ಹೋಗ್ತಿದ್ದಾರೆ.
ಚಿಕ್ಕಿ, ಖುಷಿಯಾಗಿರು, ಬೇಜಾರಾಗಿ ಮಾಡ್ಕೋಬೇಡ. ಆಂಟಿ ವಿಡಿಯೋ ಕಾಲ್ ಮಾಡ್ತಾರೆ.
ಅಂದ್ರೆ ನಿಮ್ಮ ನೋಡ್ಕೊಂಡ ಅವಾಗ್ಲೇ.
ನಮ್ಗಂತೂ ನಿಜ ತುಂಬಾ ಬೇಜಾರಾಗ್ತಾ ಇದೆ. ಚಿಕ್ಕಿನ್ ಬಿಟ್ಟು ಹೋಗ್ತಾ ಇರೋದೇ ಬೇಜಾರು.
ಸೊ ಕೊನೆಗೀಗ ರೈಲ್ವೆ ಸ್ಟೇಷನಿಗೆ ಬಂದಿದ್ದೀವಿ. ನಾವು ಊಟ ಏನೂ ತೊಗೊಂಡಿಲ್ಲ. ಆ್ಯಕ್ಚುಲಿ ನಮಗೆ ಎದುರುಗಡೆ ಮನೆಯವರು, ಮೇಲ್ಗಡೆ ಮನೆಯವರು ಇವರೇ ನಮಗೆ ಊಟ, ತಿಂಡಿ, ಕಾಫಿ ಎಲ್ಲ ಕೊಟ್ಟರು. ನಮಗೇನು ಅಡುಗೆ ಮಾಡ್ಕೊಳ್ಳೋಕ್ಕಾಗಿಲ್ಲ. ಸೊ ಅವರೇ ಪಾಪ ತುಂಬ ಹೆಲ್ಪ್ ಮಾಡಿದ್ದಾರೆ. ಸೊ ಈಗ ರೈಲ್ವೆ ಸ್ಟೇಷನಲ್ಲಿ ಬಂದು ಈಗ ನಾವು ವೆಯ್ಟ್ ಮಾಡ್ತಾಯಿದ್ದೀವಿ. ಆ್ಯಕ್ಚುಲಿ ಹನ್ನೊಂದುವರೆಗಿರೋದು ಟ್ರೈನು. ನಮ್ಮ ಟ್ರೈನು ಮೈಸೂರು ತಾಳಗುಪ್ಪ ಎಕ್ಸ್ಪ್ರೆಸ್ಸು. ಸೊ ಹನ್ನೊಂದು ಹದಿನೈದಕ್ಕೆ ಬರೋ ಇಲ್ಲಿಂದ ಹೊರಡುತ್ತೆ. ನಾವು ಡಿಸಬಿಲಿಟಿ ಬೋಗಿಗೆ ಹತ್ತಿದ್ದೀವಿ. ಬಟ್ ಇಲ್ಲಿ ಒಂದು ಪ್ರಾಬ್ಲಮ್ ಏನಂದರೆ, ನಾರ್ಮಲ್ ಪರ್ಸನ್ ಕೂಡ ಬಂದು ಡಿಸಬಿಲಿಟಿ ಬೋಗಿಗೆ ಹತ್ತಕ್ಕೆ ನೋಡ್ತಾರೆ. ಆ ಡಿಸಬಿಲಿಟಿದು ಬೋಗಿ ಅಂತ ಹೇಳಿದ್ರು ಎಷ್ಟು ಹೇಳಿದ್ರು ಕೇಳೋದಿಲ್ಲ. ಸೊ ಅದೊಂದು ತುಂಬ ಬೇಜಾರಾಯಿತು. ಸೊ ಟ್ರೈನ್ ಸಾಗರ ಬಿಟ್ಟು ತಾಳಗುಪ್ಪಗೆ ಹೋಗ್ತಾ ಇದೆ. ತುಂಬ ಚಳಿ ಇದೆ ಇಲ್ಲಿ. ಸೊ ಸಿಕ್ಕಾಪಟ್ಟೆ ಮಳೆ ಕೂಡ ಆಗಿತ್ತು, ಮಳೆ ಕೂಡ ಬಂತು. ತುಂಬ ಚಳಿ ಆಗ್ತಾಯಿದೆ. ಫೈನಲಿ ತಾಳಗುಪ್ಪಯಿಂದ ಹಿರೇಮನೆಗೆ ಬಂದ್ವಿ. ನಮ್ಮ ಮಿಸಸ್ ಅವರ ಮನೆ ಮನೆಗೆ ಬಂದಿದ್ದೀವಿ. ಇದೇ ನಾವು ಕಟ್ಟಿಸಿರುವಂಥ ಮನೆ. ಸೊ ಪೇಂಟಿಂಗ್ ಇನ್ನೂ ಮಾಡಿಸಿಲ್ಲ. packers and movers ಎಲ್ಲ ಲಗೇಜ್ಗಳನ್ನ ತಂದಿಲ್ಲಿ ಜೋಡಿಸಿಟ್ಟಿದ್ದಾರೆ. ಸೊ ರೋಡ್ಗಳು ಬೇರೆ ಸರಿ ಇರಲಿಲ್ಲ, ತುಂಬ ಕಷ್ಟಪಟ್ಕೊಂಡೇ ಬಂದಿದ್ದಾರೆ ಅವರು ರೋ ಚಿಕ್ಕ ಚಿಕ್ಕ ರೋಡಲ್ಲಿ ರೋಡಲ್ಲಿ. ಸೊ ನೋಡಿ, ಎಲ್ಲ ಪ್ಯಾ ಇಷ್ಟೊಂದು ಲಗೇಜ್ಗಳಿದ್ದಾವೆ, ಇದನ್ನೆಲ್ಲ ಜೋಡಿಸ್ಕೊಳ್ಳೋದು ಕಷ್ಟ ಇದೆ. ಸೊ ಮನೆ ಎದುರುಗಡೆನೇ ಅಡಿಕೆ ಮರ, ಅಡಿಕೆ ತೋಟ ಇದೆ. ನಮ್ಮಮ್ಮ ಎಲ್ಲ ಸಾಮಾನುಗಳನ್ನ ಜೋಡಿಸ್ತಾ ಇದ್ದಾರೆ. ಸೊ ಮನೆ ಒಳಗಡೆ ಇನ್ನೂ ಏನೂ ಜೋಡಿಸಿಲ್ಲ, ತುಂಬ ಸಾಮಾನುಗಳಿದೆ ನಮ್ಮದು ಆ್ಯಕ್ಚುಲಿ. ನೋಡಿ, ಎದುರುಗಡೆ ಎದುರುಗಡೆ ಫಸ್ಟು ನಮಗೆ ಹಾಲು. ಸೊ ಇಷ್ಟು ಬರುತ್ತೆ ನಮ್ಮದು ಹಾಲು ಈಗ ಕಟ್ಸಿರೋ ಮನೆದು. ಇವೆಲ್ಲ ಸಾಮಾನು ಜೋಡಿಸ್ಕೊಳ್ಳೋಕ್ಕೇ ತುಂಬ ಟೈಮ್ ಆಗುತ್ತೆ ನಮಗೆ ಆ್ಯಕ್ಚುಲಿ.
ಹಾಲಾದಮೇಲೆ ಇದು ರೂಮು. ರೂಮು ಒಂದು ಬೆಡ್ ಹಿಡಿಯುತ್ತೆ, ಒಂದು ಡಬಲ್ ಬೆಡ್ ಹಿಡಿಯೋ ಅಷ್ಟು ರೂಮ್ ಇದೆ ಅಷ್ಟೇ. ರೂಮ್ಗೇನು ಗೋಡೆ ಕಟ್ ಕಟ್ಟೋಕ್ಕಾಗಿಲ್ಲ ಚಿಕ್ಕದಿರೋದ್ರಿಂದ. ಸೊ ಅದಾದಮೇಲೆ ಇಲ್ಲ ಅಡುಗೆ ಮನೆ, ಚಿಕ್ಕಕ್ಕಿದೆ ಅಡುಗೆ ಮನೆ, ಬಟ್ ಸಾಕಾಗುತ್ತೆ ನಮಗೆ, ಏನು ತೊಂದರೆ ಇಲ್ಲ. ಇದು ವಾಶ್ರೂಮು. ವಾಶ್ರೂಮ್ ಆ್ಯಕ್ಚುಲಿ ದೊಡ್ಡದಿದೆ, ಯಾಕೆಂದರೆ ನಂದು ವೀಲ್ ಚೇರೆಲ್ಲ ಬರಬೇಕು, ವೀಲ್ ಚೇರ್ ಮೂವ್ ಆಗಲಿಕ್ಕೆ ಜಾಗ ದೊಡ್ಡದು ಬೇಕು. ಸೊ ಹಾಗಾಗಿ ವಾಶ್ರೂಮ್ ಸ್ವಲ್ಪ ದೊಡ್ಡದಾಗೆ ಮಾಡಿಸ್ಕೊಂಡಿದ್ದೀವಿ. ಸೊ ಇದಿಷ್ಟು ನಮ್ಮ ಹೊಸ ಮನೆ. ಇಷ್ಟು ದಿನ ಬಾಡಿಗೆ ಮನೇಲಿ ಇದ್ದು ಇದ್ದು ಒಂದನೇ ತಾರೀಕು ಬಂದರೆ ಬಾಡಿಗೆ ಹೆಂಗಪ್ಪ ಕಟ್ಟೋದು ಅನ್ನಿಸ್ತಿತ್ತು. ಬಟ್ ಇವಾಗ ಇಲ್ಲಿ ಚಿಕ್ಕದಾದರೂ ಮನೆ, ನಮಗೆ ಟೆನ್ಷನ್ ಇಲ್ಲ, ಬಾಡಿಗೆ ಕಟ್ಟಬೇಕನ್ನೋ ತಲೆನೋವಿಲ್ಲ. ಅದೊಂದು ತುಂಬ ಖುಷಿ ಆಗ್ತಾಯಿದೆ. ಸೊ ಎದುರುಗಡೆನೇ ನೋಡಿ ಅಡಿಕೆ ತೋಟ, ಇದು ನಮ್ಮ ಮಾವ ಅವ್ರದ್ದೇನೆ ತೋಟ. ಇದೆಲ್ಲ ಜಾಗ ಪ್ರತಿಯೊಂದು ನಮ್ಮ ಮಾವ ಅವ್ರದ್ದೇನೆ. ಸೊ ನನಗೆ ಆ್ಯಕ್ಚುಲಿ ಈ ಒಂದು ವಾತಾವರಣ ತುಂಬ ಇಷ್ಟ ಆಯಿತು, ಈ ಒಂದು ಜಾಗ. ಹ್ಞೂ
ನಮಗೆ ಸ್ವಂತ ಊರಲ್ಲಿ
ಸೊ ಲಗೇಜ್ಗಳನ್ನ ಜೋಡಿಸ್ಕೊಳ್ಳೋಕ್ಕೇ ಎರಡು ದಿನ ಆಯಿತು. ಸೊ ಇಷ್ಟು ಲಗೇಜ್ನ ಜೋಡಿಸಿದ್ದೀವಿ ಈಗ. ಸೊ ಈ ವ್ಲಾಗಲ್ಲಿ ನಾವು ಯಾವ ರೀತಿ ಬೆಂಗಳೂರಿಂದ ಮನೆ ಶಿಫ್ಟಾಗಿ ವಿಲೇಜಿಗೆ ಬಂದು ಬಂದ್ವಿ ಅನ್ನೋದನ್ನ ನೋಡಿದ್ದೀರಾ. ಸೊ ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಸೊ ನಮ್ಮ ವೀಡಿಯೋಸ್ನ ಹೀಗೆ ನೋಡ್ತಾಯಿರಿ. ಸೊ ಧನ್ಯವಾದಗಳು. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ.